Subscribe our NUK News channel and press the bell icon.
ಎರೆಹುಳು ಕದ್ದ ಅಪ್ರಾಪ್ತ ಬಾಲಕನನ್ನ ಬೆತ್ತಲೆಗೊಳಿಸಿ ಹಗ್ಗದಿಂದ ಬೈಕ್ಗೆ ಕಟ್ಟಿ ರಸ್ತೆಯ ತುಂಬೆಲ್ಲ ಎಳೆದಾಡಿ ತಾಲಿಬಾನ್ ಕೃತ್ಯವೆಸಗಿದ ಅಥಣಿಯ ಯುವಕರು. 50 ಮೀಟರ್ಗೂ ಹೆಚ್ಚು ಗಲ್ಲಿಯಲ್ಲಿ ಬಾಲಕನನ್ನ ಎಳೆದಾಡಿ ಶಿಕ್ಷಿಸಿದ ಭೂಪರು. ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಬಾಲಕ. ಇದೇನಂತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ.
ಒಂದು ಕಾಲದಲ್ಲಿ ತಾಲಿಬಾನ್ ದೇಶದಲ್ಲಿ ಅಮಾನವೀಯ ಶಿಕ್ಷೆಗಳನ್ನು ಕೊಟ್ಟ ಬಗ್ಗೆ ಕೇಳಿದ್ದೇವೆ. ಆದರೆ ಈಗ ನಮ್ಮ ಭಾರತ ದೇಶದ ಕರ್ನಾಟಕದ ಗಡಿ ಜಿಲ್ಲೆ ಬೆಳಗಾವಿ ಜಿಲ್ಲೆ ಅಥಣಿ ಪಟ್ಟಣದಲ್ಲಿ ಅಮಾನವೀಯ ಶಿಕ್ಷೆ ನೀಡಿದ ಯುವಕರು. 12 ವರ್ಷದ ಅಪ್ರಾಪ್ತ ಬಾಲಕ ಕ್ಷುಲ್ಲಕ ಮೀನು ಹಿಡಿಯಲು ಎರೆಹುಳುಗಳನ್ನು ಕದ್ದ ಎನ್ನುವ ಕಾರಣಕ್ಕೆ ಇಬ್ಬರು ಯುವಕರು ಬಾಲಕನನ್ನು ಹಗ್ಗದಿಂದ ಬೈಕಿಗೆ ಕಟ್ಟಿ ಸುಮಾರು 50 ಮೀಟರ್ ವ್ಯಾಪ್ತಿಯಲ್ಲಿ ಎಳೆದಾಡಿ ಶಿಕ್ಷಿಸಿರುವ ಘಟನೆ ನಡೆದಿದೆ. ಹರೀಶ್ ಶ್ರೀನಿವಾಸ್ ಹೋಮ್ಕರ್ 12 ವರ್ಷ ಶಿಕ್ಷೆಗೊಳಗಾದ ಬಾಲಕ. ರಾಜು ಅನ್ನಪ್ಪ ಬಳ್ಳೊಳ್ಳಿ ಮತ್ತು ಮುರಳಿ ಅನ್ನಪ್ಪ ಬಳ್ಳೊಳ್ಳಿ ಎನ್ನುವ ಯುವಕರಿಂದ ಈ ಪೈಶಾಚಿಕ ಕೃತ್ಯ ನಡೆದಿದೆ ಎನ್ನುವ ಆರೋಪ ಕೇಳಿಬಂದಿದೆ. ಮೀನು ಹಿಡಿಯಲು ಎರೆಹುಳು ತರಲು ಹೋದ ಅಪ್ರಾಪ್ತ ಬಾಲಕನನ್ನ ಬೆತ್ತಲೆಗೊಳಿಸಿ ಹಗ್ಗದಿಂದ ಬೈಕಿಗೆ ಕಟ್ಟಿ ಎಳೆದಾಡಿ ಮಾರಣಾಂತಿಕ ಹಲ್ಲೆ ನಡೆಸಿದ್ದು, ಹರೀಶ್ ಹೋಮ್ಕರ್ ಗಂಭೀರವಾಗಿ ಗಾಯಗೊಂಡಿದ್ದು ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು ಸ್ಥಿತಿ ಗಂಭೀರವಾಗಿದೆ.
ಆ ಜರ ಹುಳ ತೊಳಕ್ಕೆ ಹೋಗಿದ್ದೀರಿ ಮೀನು ಹಾಕಕ್ಕೆ.
ಹಾಂ.
ಅದ್ರ ಸಲುವಾಗಿ.
ಅಲ್ಲ, ಮೀನಿಗೆ ಹುಳ ಹಾಕಕ್ಕೆ ಹೋಗಿದ್ದೆ, ತರಕ್ಕೆ ಹೋಗಿದ್ದೆ.
ಹಾಂ.
ಹಾಂ. ಮೊದಲಿಂದ ಜಗಳ ಇತ್ತ, ಏನಿತ್ತು?
ಜಳ ಏನು ಇರಾಗಿತ್ತು ರೀ.
ಹಾಂ. ಹೆಂಗೆ ಎಳ್ದಾಡಿದ್ರು ಅವ್ರು? ಎದಕ್ಕೆ ಕಟ್ಟಿ ಎಳ್ದಾಡಿದ್ರು?
ಗಾಡಿ ಕಟ್ಟಿರಿ.
ಹಾಂ, ಗಾಡಿಗೆ ಎತ್ತರ್ಲೆ ಕಟ್ಟಿದ್ರು? ಗಾಡಿಗೆ ಎತ್ತರ್ಲೆ ಕಟ್ಟಿದ್ರು?
ದಾಗ ಹಗ್ಗದ್ಲೆ.
ಹಾಂ.
ಕೈ ಕಾಲು ಭೀ ಅವು ಎಲ್ಲ ಬಾರ್.
ಹೇಳು, ಎಲ್ಲ ಹೇಳು, ಏನೇನು?
ಕಟ್ಟಿರಿ.
ಹಾಂ.
ಮತ್ತು ಏನು ಕಾಣಬಾರ್ದು ನೀರು ಹಾಕಿರಿ.
ಹಾಂ.
ಅಲ್ಲದೆ ಈ ಘಟನೆ ಕಾರಣವಾಗಿ ಇಬ್ಬರು ಯುವಕರನ್ನ ವಶಕ್ಕೆ ಪಡೆದ ಅಥಣಿ ಪೊಲೀಸರು ಬಾಲಕನ ಪೋಷಕರು ಬಡವರಾಗಿದ್ದು ತಮಗೆ ನ್ಯಾಯ ದೊರಕಿಸಿಕೊಡುವಂತೆ ಆಗ್ರಹಿಸುತ್ತಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ರಾಜಿ ಮಾಡಿಕೊಳ್ಳಲ್ಲ, ಇಂದು ನಮ್ಮ ಮಗುವಿಗೆ ಬಂದ ಸ್ಥಿತಿ ಇನ್ನೊಬ್ಬರಿಗೆ ಬರಬಾರದು ಎಂದು ಹೇಳುತ್ತಿದ್ದು, ಹರೀಶನನ್ನ ಬೈಕಿಗೆ ಕಟ್ಟಿ ಎಳೆದಾಡಿ ವಿಸ್ತ್ರಗೊಳಿಸಿ ಚಿತ್ರಹಿಂಸೆ ನೀಡಿದವರನ್ನ ಕಠಿಣ ಶಿಕ್ಷೆ ನೀಡಬೇಕು ಎಂದು ಹೇಳುತ್ತಿದ್ದಾರೆ.
ನಾವು ಅವ್ರು ಚಲೋ ಇದ್ವಿ, ನಾವು ಯಾರ ಮೇಲೆ ಹಂಗೆ ದ್ವೇಷ ಇರಲ್ಲ ರೀ. ಅವು ಈ ಹುಡುಗ ಮೀನು ಹಿಡಿಯಕ್ಕೆ ಹೋಗಿದ್ನಂತೆ ರೀ. ಮೀನು ಅವ್ರ ತಮ್ಮ ಬಂದು ಕೈ ಹಿಡಿದ್ನಂತೆ ರೀ. ಓಡಿ ಹೊಂಟಾನ ಅಂದ್ಬಿಟ್ಟು ಕೈ ಹಿಡ್ದಾನಂತೆ ರೀ. ಕೈ ಹಿಡ್ಯಾನ ಅವ್ನು ಬಂದು ಜಕ್ಕೊಂಡು ಇಡೀ ಕೈಗೆ ಕಾಲಿಗೆ ಬಿಗಿಯಂಗೆ ಕಟ್ಟಿ ಅರ್ಬಿ ಕಳಿಸಿ ನೀವು ದರ ದರ ಎಳ್ಕೊಂಡು ಹಗ್ಗ ದಾರಿ ಗಾಡಿಗೆ ಹಗ್ಗ ಕಟ್ಟಿ ದರ ದರ ಎಳ್ಕೊಂಡು ಹೋಗಿ ಮೂರು ನಾಲ್ಕು ರೌಂಡ್ ಹಾಕಾರಿ. ರೌಂಡ್ ಹಾಕನ ವಿಲಿ ವಿಲಿ ಒದ್ದಾಡಿದ್ರು, ಒಟ್ಟು ಒಯ್ಕೊಂಡ್ರು ಅವ್ನಿಗೆ ಒಟ್ಟು ಬಿಟ್ಟಿಲ್ಲಂತ್ರಿ. ಹಾಗೆ ದರ ದರ ಎಳ್ಕೊಂಡು ಹೋಗಿ ಏನೂ ಗೊತ್ತಿಲ್ದಂಗೆ ತಣ್ಣೀರು ಹಾಕಾರಂತ್ರಿ. ತಣ್ಣೀರು ಹಾಕಿ ಆಮೇಲೆ ಮತ್ತೆ ದವಾಖಾನಿಗೆ ಕರ್ಕೊಂಡೋಗಿ ಹೆಂಗಿದಾನ ಮತ್ತು ಒಮ್ಮೆ ಹಂಗೆ ಮನೆಗೆ ಕರ್ಕೊಂಡೋಗಿ ಕುಂಡ್ರಿಸ್ಬಿಟ್ಟಾರಂತೆ. ಹೋಗಿ ಆರಾಮ್ ಚಹಾ ಕುಡ್ಕೊಂತ ಕುಂತು ಬಿಟ್ಟಾನ್ರಿ. ಮತ್ತೊಮ್ಮೆ ಮಂದಿ ಭಯಾನ ಮತ್ತೆ ದವಾಖಾನಿಗೆ ಕರ್ಕೊಂಡೋಗಿ ಅಡ್ಮಿಂಟ್ ಮಾಡಾರಿ. ಇಡೀ ಓಣೆನೇ ಭಾಳ ಅಳಾತಿತ್ತು ರೀ. ಅವಾಗ ನನಗೆ ಬಂದು ಹೇಳಾರಿ, ಅಲ್ಲಿ ಮಟ್ಟ ನನಗೇನೂ ಗೊತ್ತಿರ್ಲಿಲ್ಲ ರೀ.
ಈಗ
ಇಲ್ಲರಿ, ಇವ್ನಿಗೂ ಒಬ್ಬನಿಗೆ ಮಾಡಾರಿ. ಅವ್ನಿಗೇನು ಒಂದು ಟಚ್ ಏನು ನೋವಾಗಿಲ್ಲ ರೀ. ಇವ್ನು ಒಬ್ನಿಗೆ ಹಿಂಗೆ ಆಗೈತೆ.
ಏನಾಗ್ಬೇಕು?
ನಮ್ಗೆ ಏನು ನ್ಯಾಯ ಬೇಕು ರೀ. ನಾವು ಮೊದಲೇ ಬಡವ್ರು ಇದ್ದೀವಿ ರೀ ಸಾರಿ. ನಾವು ಇಬ್ಬರು ಗಂಡ ಹೆಂಡ್ತಿ ದುಡ್ಕೊಂಡು ತಿಂತೀವಿ, ದುಡ್ಕೊಂಡು ತಿಂದಾಗ ಹೊಟ್ಟೆ ತುಂಬೋದು. ನಮ್ಗೆ ನ್ಯಾಯ ಬೇಕು ನೋಡಿರಿ. ನಾವು ಮೊದಲೆಲ್ಲ ದೊಡ್ಡದು ಅವ್ರಗತೆ ಆಸ್ತಿ ಇಲ್ಲ, ಮನೆ ಇಲ್ಲ, ಬಂದೇ ಮನೇಲಿ ದುಡ್ಕೊಂಡು ತಿಂತೀವಿ ರೀ. ನಮ್ಮ ಬಾಡಿಗೆ ಮನೆ ಇದ್ದೀವಿ ರೀ.
ಬಾಡಿಗೆ ಮನೆ ಐತ್ರಿ ಸರ್.
ನಮ್ಗೆ ನ್ಯಾಯ ಬೇಕು. ನಮ್ಗೆ ನಾಲ್ಕು ಮಕ್ಳು ಅದಾವ, ಯಾರು ದುಡ್ದು ಹಾಕ್ತಾರೆ? ಅವ್ರೇನು ದುಡ್ದು ಹಾಕ್ತಾರೆ? ಈಗ ಬಂದು ನೋಡೋಣ ರೀ. ನಮ್ಗೆ ನ್ಯಾಯ ಬೇಕು ರೀ. ನಮ್ಗೆ ಹಗಲು ರಾತ್ರಿ ಇಲ್ಲಿ ಇಬ್ಬರು ಗಂಡ ಹೆಂಡ್ತಿ ಕುಂತು ಇಲ್ಲೇ ಅಳ್ಕೊಂತ ಕುಂತೀವಿ ರೀ.
ಕಣ್ಣ ಕಣ್ಣಾಕಿ ದುಡಿತೀವಿ ಸರ್. ಇವು ಹುಡುಗರ ಹುಳ ಆರ್ಸ್ಕೋತ ಕೂತಾವ್ರಿ. ಆ ಮೀನಿಗೆ ಹಾಕೋ ಸಂಬಂಧ ಹುಳ ಆರ್ಸ್ಕೊಂಡು ಒಂದು ಹಾಕ್ಯಾರ ರೀ. ಆಯಿಂದ ಆ ಕಡೆದು ಏನು ಬಂದು ಅವ ಬಡ್ದಾನ ರೀ.
ನನ್ನ ಕಡೆ ನೋಡಿ ಮಾತಾಡ್ರಿ.
ಅವ ಬಡ್ದಾನ ರೀ. ಅವ ಬಡದ ಹುಡುಗರ್ನ ಅಂಗಿ ಚಡ್ಡಿ ಕಳ್ಸ್ಯಾನ ರೀ. ನಮ್ಮ ಹುಡುಗರ್ನ ಅಂಗಿ ಚಡ್ಡಿ ಕಳಿಸಿ ಅವತ್ರನ್ನ ಕಾಲ ಕೈ ಕಟ್ಟಿರಿ ಪಟ್ಪಟಿ ಕಟ್ಯಾನ ರೀ ಮೋಟ್ರ್ ಸೈಕಲ್.
ಎಷ್ಟು ಹುಡುಗರು? ಎಷ್ಟು ಹುಡುಗರು?
ನನ್ನ ಹುಡುಗ ಅಷ್ಟೇ ರೀ. ಮತ್ತೊಂದು ಹುಡುಗ ಓಡಿ ಹೋಗ್ಯಾನ ರೀ ಅವ. ನನ್ನ ಹುಡುಗ ಇಷ್ಟು ಅತ್ಯಾಚಾರ ಮಾಡ್ಯಾನ ರೀ ಅವ. ಅವಂದೇನು ದೇಶ ಇಲ್ಲ ರೀ, ಏನೇನೂ ಇಲ್ಲ ರೀ. ಹಿಂಗೆ ಯಾಕೆ ಮಾಡ್ಬೇಕು ರೀ ನನ್ನ ಸಣ್ಣ ನನ್ನ ಮಗ್ಗ? 2-3 ರೌಂಡ್ ಹೊಡ್ದಾನ ರೀ ಇಲ್ಲಿ. ಹಿಂಗೆ ಹಿಂಗೆ ಅಷ್ಟೇ 5-6 ರೌಂಡ್ ಮಾಡ್ಯಾನ ರೀ ನನ್ನ ಮಗ್ಗ.
ಕಾಲಿಗೆ ಹಗ್ಗ ಕಟ್ಟಿ ಎಳ್ದಾರ?
ಹಾಂ, ಕಾಲಿಗೆ ಹಗ್ಗ ಕಟ್ಟಿ ಎಳ್ದಾರ ರೀ ಅವ್ರು.
ಹಾಂ, ಕಾಲಿಗೆ ಹಗ್ಗ ಕಟ್ಟಿ ಮೋಟ್ರ್ ಸೈಕಲ್.
ಮೋಟ್ರ್ ಸೈಕಲ್ ಕಟ್ಟಿ ಎಳ್ದು ಬಿಟ್ಟಾರ. ನನಗೆ ಅತ್ಯಾಚಾರ ಆಗೈತೆ ರೀ, ನನಗೆ ನ್ಯಾಯ ಬೇಕು ರೀ.
ಹಾಂ, ಈಗ ಕಂಪ್ಲೇಂಟ್ ಕೊಟ್ಟಿರ?
ಕಂಪ್ಲೇಂಟ್ ಮಾಡಿದೀವಿ ರೀ ಸರ್. ಅವ್ರು ಬರ್ಕೊಂಡು ಹೋಗ್ಯಾರ ರೀ ಸರ್.
ಯಾರ್ಯಾರು ಮಾಡ್ಯಾರ ರೀ?
ರಾಜು ಮತ್ತು ರೀ ರಾಜು ಮುರಳಿ ರೀ, ಇಬ್ಬರು ಅಣ್ಣ ತಮ್ಮ ಕೂಡಿಸಿ ಮಾಡ್ಯಾರ ರೀ ಅದು.
ಹಾಂ, ಏನು ರೀ ಅವ್ರ ಅಡ್ರೆಸ್ ರೀ?
ಬಳ್ಳೊಳ್ಳಿ ರೀ, ಇಲ್ಲೇ ಅಥಣಿ ರೀ, ಗಸ್ತಿ ಪ್ಲಾಟ್.
ಯಾವ್ರವ್ರು ರೀ? ಗಸ್ತಿ ಪ್ಲಾಟ್ ಒಳಗೆ ಮಾಡ್ಯಾರ.
ಹ್ಞೂ.
ಇಡೀ ಮಾನವ ಕುಲಕ್ಕೆ ತಲೆ ತಗ್ಗಿಸುವ ಘಟನೆ ನಡೆದಿದೆ. ಮಗುವನ್ನ ಬೈಕ್ಗೆ ಕಟ್ಟಿ ಎಳೆದಾಡಿ ಶಿಕ್ಷಿಸಿದ ಆರೋಪಿಗಳನ್ನ ಅಥಣಿ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.